ನಮಸ್ಕಾರ ಸ್ನೇಹಿತರೆ, R C B trophy ಗೆದ್ದರು, ಇತಿಹಾಸ ಸೃಷ್ಟಿ ಮಾಡಿದರು, ಹದಿನೆಂಟು ವರ್ಷದ ಮೇಲೆ ಕಪ್ ಗೆದ್ದು. ಆ ಸಂಭ್ರಮಾಚರಣೆ ಇನ್ನೂ ಮುಗಿಯುವ ಮೊದಲೇ ದುರಂತ ನಡೆದೋಯ್ತಲ್ರಿ. ಹನ್ನೊಂದು ಜನ ಹನ್ನೊಂದು ಜನ ಹಲವಾರು ಕಾರಣಗಳಿಂದ ಪ್ರಾಣ ಕಳ್ಕೊಂಡ್ರು. ಇಲ್ಲಿ ಶಿವಮೊಗ್ಗದ ವಿನಯ್ ಅನ್ನೋ ಡಾಕ್ಟರ್ ಒಬ್ಬರು ತಮ್ಮ ಅದ್ಭುತ ಸಾಲುಗಳಿಂದ ಸಂಭ್ರಮಾಚರಣೆ ಮತ್ತು ದುರಂತವನ್ನು ಒಂದರ ಬದಿಗೆ ಇನ್ನೊಂದು ಸಾಲನ್ನು ಹೊಂದಿಸಿದ್ದಾರೆ. ಈ ಅದ್ಭುತ ಸಾಲುಗಳಿಂದ ಆ ಹನ್ನೊಂದು ಜನರ ಸಾವಿಗೆ ಈ ರೀತಿ ಅವರು ತಮ್ಮ ಶೋಕವನ್ನು ವ್ಯಕ್ತಪಡಿಸಿದ್ದಾರೆ. ಆಡಿದರು ಆಟ ಆ ಹನ್ನೊಂದು ಜನ, ಏರಿದರು ಚಟ್ಟ ಈ ಹನ್ನೊಂದು ಜನ. ಆಡಿದರು ಆ ಹನ್ನೊಂದು ಕ್ರಿಕೆಟ್ ಆಟ, ಆಡಿದರು ಈ ಹನ್ನೊಂದು ವಿಧಿಯ ಆಟ. ಅವರು ಆಡಿದರು ಕ್ರಿಕೆಟ್ ಮೈದಾನದಲ್ಲಿ, ಇವರು ಮಡಿದರು ಕ್ರಿಕೆಟ್ ಮೈದಾನದಲ್ಲಿ. ಅವರನ್ನು ಅಭಿನಂದಿಸಿದರು ಕುಂಕುಮವಿಟ್ಟು, ಇವರನ್ನು ಬೀಳ್ಕೊಟ್ಟರು ವಿಭೂತಿ ಇಟ್ಟು. ಅವರಿಗೆ ಸಿಕ್ಕಿತು ಸಿ ಎಂ ಪುರಸ್ಕಾರ, ಇವರಿಗೂ ದೊರೆಯಿತು ಸಿ ಎಂ ಪರಿಹಾರ. ಅವರನ್ನು ಸ್ವಾಗತಿಸಿದರು ಆನಂದ ಬಾಷ್ಪದಿ, ಇವರನ್ನು ತೊರೆದರು ಅಶ್ರು ಸಂತರ್ಪದಿ. ಅವರೂ ಹನ್ನೊಂದು, ಇವರೂ ಹನ್ನೊಂದು. ಆಡಿದರು ಆಟ ಆ ಹನ್ನೊಂದು ಜನ, ಏರಿದರು ಚಟ್ಟ ಈ ಹನ್ನೊಂದು ಜನ. ಈ ಒಂದು ದುರಂತದಿಂದ ನಾವೇನು ಕಲಿಬೇಕಪ್ಪ ಅಂತಂದ್ರೆ, ಯಾವುದೇ ಸಾರ್ವಜನಿಕ ಕಾರ್ಯಕ್ರಮ ಆಗಿರಲಿ, ಜನಸಾಮಾನ್ಯರ ಸುರಕ್ಷತೆಯನ್ನು ನಾವು ಪ್ರಥಮ ಪ್ರಾಮುಖ್ಯತೆಯಾಗಿ ಕನ್ಸಿಡರ್ ಮಾಡಬೇಕಾಕೈತಿ. ಈ ಹನ್ನೊಂದು ಕುಟುಂಬಗಳು ಈಗ ಶೋಕದಲ್ಲಿದ್ದಾವ. ಇದು ಮತ್ತೆ ರಿಪೀಟ್ ಆಗದೇ ಇರೋಹಂಗೆ ನಾವು ನೋಡ್ಕೋಬೇಕು. ಇದ್ರ ಹೊಣೆ ಸರ್ಕಾರ, ಪೊಲೀಸ್ ಇಲಾಖೆ ಮತ್ತು ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ರೋಗ್ರಾಮ್ನ ಯಾರು ಆಯೋಜನೆ ಮಾಡ್ತಾ ಇರ್ತಾರಲ್ಲ, ಆ ಆಯೋಜಕರ ಮೇಲಿದೆ. R C B ತಂಡದ ಜಯವನ್ನು ನಾವು ಖಂಡಿತವಾಗಿಯೂ ಹರ್ಷದಿಂದ ಆಚರಿಸಬೇಕು. ಆದರೆ ಈ ಥರ ದುರಂತಗಳು ನಡೆದಿರುವಂಗೆ ನಾವು ಮೊದಲ ಪ್ಲ್ಯಾನಿಂಗ್ನ ಮಾಡ್ಕೋಬೇಕಾಕೈತಿ. ಸೊ ಜೀವ ಕಳೆದುಕೊಂಡಂಥ ಹನ್ನೊಂದು ಜೀವಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ, ಗಾಯಗೊಂಡರು ಶೀಘ್ರವಾಗಿ ಗುಣಮುಖರಾಗಲಿ ಅಂಥೇಳಿ ಕೇಳ್ಕೊತೀವಿ. ಈ ವಿಷಯ ನಿಮ್ಮ ಮನಸ್ಸನ್ನು ತಟ್ಟಿದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ಹಂಚ್ಕೊಳ್ರಿ. ಮುಂಬರುವ ಕಾರ್ಯಕ್ರಮದಲ್ಲಿ ಭದ್ರತೆ ಹೆಚ್ಚಿಗೆ ಆಗಬೇಕು ಅಂಥೇಳಿ ನಾವು ಆಶಿಸೋಣ. ಧನ್ಯವಾದಗಳು.